ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅನ್ನೋದು ಉತ್ತರ ಕನ್ನಡ ಜಿಲ್ಲೆಯ ಜನರ ಬಹುದಿನದ ಕನಸು. ಸರ್ಕಾರ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡುವಂತೆ ಜನರು ನಿರಂತರ ಹೋರಾಟ ಮಾಡುತ್ತಿದ್ದರು, ಇನ್ನೂ ಸ್ಪಂದನೆ ನೀಡಿಲ್ಲ. ಇದೀಗ ಜಿಲ್ಲೆಯ ಪ್ರಸಿದ್ಧ ಬಂಗಾರಮಕ್ಕಿ ಮಹಾಸಂಸ್ಥಾನದ ವತಿಯಿಂದಲೇ ಜಿಲ್ಲೆಯ ಹೊನ್ನಾವರದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಲು ಹೊರಟಿದ್ದು, ಈ ಕುರಿತು ಒಂದು ವರದಿ ಇಲ್ಲಿದೆ. ಹೌದು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅನ್ನೋದು ಉತ್ತರ ಕನ್ನಡ ಜಿಲ್ಲೆಯ ಜನರ ದೊಡ್ಡ ಕನಸು. ಜಿಲ್ಲೆಯಲ್ಲಿ ಹಲವಾರು ವರ್ಷದಿಂದ ಸುಸಜ್ಜಿತ ಆಸ್ಪತ್ರೆ ನಿರ್ಮಿಸುವಂತೆ ಹೋರಾಟ ಮಾಡುತ್ತಲೇ ಬರುತ್ತಿದ್ದಾರೆ. ಜಿಲ್ಲೆಯಲ್ಲಿ ಸುಸಜ್ಜಿತ ಆಸ್ಪತ್ರೆ ಇಲ್ಲದ ಕಾರಣ ಹಲವು ಸಾವುಗಳಾಗುತ್ತಿದ್ದು, ಸರ್ಕಾರ ಕಣ್ಣು ತೆರೆಯುವಂತೆ ಹೋರಾಟ ಮಾಡಲಾಗುತ್ತಲೇ ಇದೆ. ಇನ್ನು ಪ್ರತಿ ಚುನಾವಣೆಯಲ್ಲಿ ಇದೇ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅನ್ನುವುದು ಚುನಾವಣೆಯ ವಿಷಯ ವಸ್ತು ಸಹ ಆದರೂ ಚುನಾವಣೆ ಮುಗಿದ ಮೇಲೆ ಯಾರೂ ಸ್ಪಂದಿಸುತ್ತಿಲ್ಲ. ಇದೀಗ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಗೇರುಸೊಪ್ಪದ ಬಂಗಾರಮಕ್ಕಿ ಮಹಾಸಂಸ್ಥಾನದ ಮಾರುತಿ ಗುರುಜಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಜಿಲ್ಲೆಯಲ್ಲಿ ಮಾಡಲು ಮುಂದಾಗಿದ್ದಾರೆ. ಜಿಲ್ಲೆಯ ಹೊನ್ನಾವರದ ಅಳ್ಳಂಕಿ ಗ್ರಾಮದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸುತ್ತಿದ್ದು, ಇಂದು ಸುಮಾರು ಐದು ಎಕರೆ ಜಾಗದಲ್ಲಿ ನಿರ್ಮಾಣ ಮಾಡಲು ಮುಂದಾದ ಆಸ್ಪತ್ರೆಗೆ ಶಂಕುಸ್ಥಾಪನೆ ನೆರವೇರಿಸಲಾಯಿತು.
ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಅತಿ ಅವಶ್ಯಕವಾಗಿರುವ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನು ನಿರ್ಮಾಣ ಮಾಡ್ತಕ್ಕಂಥ ಸಂಕಲ್ಪವನ್ನು ಮಾಡಿ ಇವತ್ತಿನ ದಿವಸ ಅಳ್ಳಂಕಿ ಈ ಗ್ರಾಮದ ಒಂದು ಸ್ಥಳದಲ್ಲಿ ಇವತ್ತು ಅಡಿಗಲ್ಲು ಸಮಾರಂಭವನ್ನು ಮಾಡಿದ್ದೇವೆ. ಇದರ ಸಂಪೂರ್ಣ ಒಂದು ಜವಾಬ್ದಾರಿ ನಮ್ಮ ಕ್ಷೇತ್ರ ಹಾಗೂ ಸುದೀಕ್ಷಾ ಗ್ರೂಪ್ನ ಸಿ ಎಂ ಡಿ ಆಗಿರ್ತಕ್ಕಂಥ ಸುಬ್ರಹ್ಮಣ್ಯ ಶರ್ಮ ಅವರು, ನಾವು ಇರುವರು ಸಹ ಸೇರಿ ಒಂದು ಜಿಲ್ಲೆಗೆ ಅಗತ್ಯವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಡ್ತಕ್ಕಂಥ ಸಂಕಲ್ಪ ಮಾಡಿ ಇವತ್ತು ಆರಂಭವನ್ನು ಮಾಡ್ತಾ ಇದ್ದೇವೆ. ಏನು ಆದಷ್ಟು ಶೀಘ್ರದಲ್ಲಿ ಏನು ನಮ್ಮ ಮನಸ್ಸಲ್ಲಿ ಯೋಚನೆಗಳಿದ್ದಾವೋ ಜನಸಾಮಾನ್ಯರಿಗೆ ಮುಟ್ಟುವಂಥ ರೀತಿಯಲ್ಲಿ ಈ ಕಾರ್ಯವನ್ನು ಕೈಗೊಳ್ತಾ ಇದ್ದೇವೆ.
ಏನೇನಿರುತ್ತೆ ಇಲ್ಲಿ ಫಸ್ಟ್?
ಇದು ನಾಲ್ಕು ಎಕರೆ ಜಾಗ ಇದೆ ಇಲ್ಲಿ. ಇದರಲ್ಲಿ ನೂರೈವತ್ತು ಬೆಡ್ಡಿನ ಒಂದು ಇನ್ನೂರವರೆಗೆ ಬೆಡ್ಡಿನ ಹಾಸ್ಪಿಟ್ಲನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಹದಿನೆಂಟು ವಿಭಾಗಗಳಿರ್ತವೆ. ಸೂಪರ್ ಸ್ಪೆಷಾಲಿಟಿ ಬೇಕಾಗಿರ್ತಕ್ಕಂಥ ಏನು ನಮಗೆ ವೈದ್ಯರು ಸೂಚಿಸ್ತಾರೋ ಆ ಎಲ್ಲ ಅಂಶಗಳನ್ನು ಇದು ಹೊಂದಿರ್ತದೆ. ವಿಶೇಷವಾಗಿ ಅದು ಏರ್ ಆ್ಯಂಬುಲೆನ್ಸ್ ಅಂತ ಹಿಡಿದು ಎಲ್ಲ ರೀತಿಯ ಸೌಲಭ್ಯಗಳನ್ನು ಜನಸಾಮಾನ್ಯರಿಗೆ ಮುಟ್ಟಬೇಕಂತ ಎಲ್ಲ ಸೌಲಭ್ಯಗಳನ್ನು ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ಎಷ್ಟು ಬೆಡ್ ಇನ್ ಫಸ್ಟ್?
ಈಗ ನೂರೈವತ್ತು ಬೆಡ್ಡನ್ನು ಸಂಕಲ್ಪ ಮಾಡಿದ್ದೇವೆ.
ನಂತರ ಹಂತ
ಆನಂತರ ಹಂತ ಹಂತವಾಗಿ ಅದನ್ನು ಬೆಳವಣಿಗೆ ಮಾಡ್ತೇವೆ. ಯಾಕಂದರೆ ಅಲ್ಪ ಪ್ರಮಾಣದಲ್ಲಿ ಮಾಡಿದ್ರೆ ಇಲ್ಲಿ ನಮ್ಮ ಜಿಲ್ಲೆ ಮಟ್ಟಕ್ಕೆ ಇದು ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂದರೆ ಎಲ್ಲರಿಗೂ ಸಹ ಇಲ್ಲಿಂದ ಬಹಳ ದೂರದಲ್ಲಿ ಕ್ರಮಿಸಿ ಔಷಧೋಪಚಾರ ಬಗ್ಗೆ ಹೋಗಬೇಕಾದ ಸ್ಥಿತಿ ಉಂಟು. ಸುತ್ತಮುತ್ತಲಿನಲ್ಲೂ ಸಹ ಒಂದು ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಇಲ್ಲಿ ಜನಸಂಖ್ಯೆಯನ್ನು ಆಧರಿಸಿ ಮತ್ತು ನಮಗೆ ಪ್ರಾರಂಭ ಮಾಡಿದ ನಂತರ ಅದರ ವ್ಯವಸ್ಥೆಯನ್ನು ನೋಡಿಕೊಂಡು ಹಂತ ಹಂತವಾಗಿ ಅದನ್ನ ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಂಕಲ್ಪ ಮಾಡಿದ್ದೇವೆ.
ಈಗ ಮೆಡಿಕಲ್ ಕ ಹಾಸ್ಪಿಟಲ್ ಜೊತೆಗಿನ ಕಾಲೇಜ್ ಏನಾದರೂ ಆರಂಭ ಆಗುತ್ತಾ ಆರಂಭ?
ಇದೆ, ನಿಧಾನವಾಗಿ ಆ ಯೋಚನೆ ಇದೆ. ಮೆಡಿಕಲ್ ಕಾಲೇಜು ಯೋಚನೆ ಇದೆ. ಅಲ್ಲದೆ ಇದನ್ನು ಕೇವಲ ನಾವು ನೂರೈವತ್ತು ಬೆಡ್ ಅಷ್ಟೇ ಅಲ್ಲ, ಒಂದು ಮೂರು ಸಾವಿರ ಬೆಡ್ಡಿನವರೆಗೂ ಸಹ ನಾವು ತಗೋತಕ್ಕಂಥ ಸಂಕಲ್ಪ ಮಾಡಿದ್ದೇವೆ.
ಎಷ್ಟು ಅವಧಿ ಒಳಗೆ ಪೂರ್ಣಗೊಳಿಸ್ಬೇಕಂತ ಗುರಿ?
ಈಗ ಆರಂಭದ ಈ ಕಟ್ಟಡ ನಮಗೆ ಒಂದು ವರ್ಷದೊಳಗಡೆಗೆ ಸಂಪೂರ್ಣ ಪೂರ್ಣ ಆಗ್ತದೆ.
ಕಾರ್ಯಾರಂಭ.
ಹೌದು, ಕಾರ್ಯಾರಂಭಕ್ಕಾಗುವಾಗೆ ಮಾಡ್ತಾ ಇದ್ದೇವೆ.
ಓಕೆ ಗುರುಗಳೇ. ಹ್ಞೂ.
ಈಗ ಆರಂಭದಲ್ಲಿ ನೂರೈವತ್ತು ಬೆಡ್ಡಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ.
ಓಕೆ.
ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದುವರೆಗೂ ಒಂದೇ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ. ಜನರು ಏನಾದರೂ ಅಪಘಾತ ಇನ್ನಿತರ ಗಂಭೀರ ಪರಿಸ್ಥಿತಿಯಲ್ಲಿ ನೆರೆಯ ಉಡುಪಿ, ಮಂಗಳೂರು, ಶಿವಮೊಗ್ಗ, ಹುಬ್ಬಳ್ಳಿ, ಗೋವಾದಲ್ಲಿನ ಆಸ್ಪತ್ರೆಗೆ ತೆರಳಬೇಕು. ರಸ್ತೆ ಮಧ್ಯದಲ್ಲಿಯೇ ಹಲವರು ಪ್ರಾಣ ಬಿಟ್ಟಿದ್ದು ಜನರ ಹೋರಾಟಕ್ಕೆ ಯಾರೂ ಸ್ಪಂದಿಸಿರಲಿಲ್ಲ. ಸದ್ಯ ಬಂಗಾರಮಕ್ಕಿ ಮಹಾಸಂಸ್ಥಾನದ ವತಿಯಿಂದ ಬೆಂಗಳೂರಿನ ಪ್ರಸಿದ್ಧ Sudiksha health care private limited ವತಿಯಿಂದ ಆಸ್ಪತ್ರೆ ನಿರ್ಮಿಸಲು ಮುಂದಾಗಿದೆ. ಮೊದಲ ಹಂತದಲ್ಲಿ ಸುಮಾರು ನೂರ ಐವತ್ತು ಬೆಡ್ನ ಆಸ್ಪತ್ರೆ ನಿರ್ಮಿಸಿ ನಂತರ ಹಂತ ಹಂತವಾಗಿ ಮೆಡಿಕಲ್ ಕಾಲೇಜು ನಿರ್ಮಿಸುವ ಮೂಲಕ ಮೂರು ಸಾವಿರ ಬೆಡ್ ಆಸ್ಪತ್ರೆ, ಏರ್ ಆಂಬ್ಯುಲೆನ್ಸ್ ವ್ಯವಸ್ಥೆ ಸೇರಿದಂತೆ ಎಲ್ಲಾ ರೀತಿಯ ಆರೋಗ್ಯ ಸೇವೆ ಕೊಡಲು ಚಿಂತನೆ ನಡೆಸಲಾಗಿದೆ.
ಈ ಈ ಸುದಿನ ಅಕ್ಷಯ ತೃತೀಯ ದಿನ ಉತ್ತರ ಕನ್ನಡಕ್ಕೆ ನಮ್ಮ ಕಡೆಯಿಂದ ಕೊಡುಗೆ ಮತ್ತು ಉಡುಗೊರೆಯಾಗಿ ಕೊಡ್ತಾ ಇದ್ದೀವಿ. ಸುದೀಕ್ಷಾ ಗ್ರೂಪ್ ಎರಡು ವಿಭಾಗದಲ್ಲಿ ತುಂಬ ಆದ್ಯತೆ ಹೊಂದಿದೆ. ಒಂದು ಮೆಡಿಕಲ್, ಎರಡನೇದು ಬಂದು ಎಜುಕೇಷನ್. ಹೆಲ್ತ್ ಕೇರಲ್ಲಿ ಇವತ್ತು ಗುರುಜಿ ಅವರ ಆಶೀರ್ವಾದದಿಂದ ನಮ್ಮ ಲಾಸ್ಟ್ ಟೈಮ್ ಬಂದಿದ್ವಿ, ರಾಮನವಮಿ ಸೆಲೆಬ್ರೇಷನ್ ಕೇಳಿದರು. ಇಲ್ಲಿ ಜಾಗ ಏನು ಬೇಕಾಗಿದೆ ಉತ್ತರ ಕನ್ನಡ ಜಿಲ್ಲೆಗೆ ಅಂದರೆ ಹೆಲ್ತ್ ಕೇರ್ ಹಾಸ್ಪಿಟಲ್ ಒಂದು ಅವಶ್ಯಕತೆ ತುಂಬ ಇದೆ. ಸೊ ಇದು ನಮಗೆ ಕೇವಲ ಇದು ವ್ಯಾಪಾರಕ್ಕಾಗಲಿ ಉದ್ದೇಶ ಅಂತೂ ಅಲ್ಲ, ಇದು ಬಂದು ನಮ್ಮ ಇಲ್ಲಿಗೆ ಕೊಡುಗೆ, ಈ ಕೈ ಅವಶ್ಯಕತೆ ತುಂಬ ಇದೆ. ಇಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಇಲ್ಲಿ ಬಂದು ನಾವು ಎಲ್ಲ ಡಯಾಗ್ನೋಸ್ಟಿಕ್ ಸರ್ವಿಸಸ್ ಎಲ್ಲ ಜರ್ಮನಿಂದ ಮಿಷನ್ಸ್ ತರ್ತಾ ಇದ್ವಿ. ಎಲ್ಲ ಒಂದು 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 ವರ್ಷದಿಂದ ಹದಿನೆಂಟು ತಿಂಗಳ ಒಳಗೆ ಇದೊಂದು ಪೂರ್ಣ ಆಗೊಳ್ಳುತ್ತೆ ಅಂತ ನಾವು ಆಸೆ ಪಡ್ತಾ ಇದ್ವಿ. ಇಲ್ಲ, ನಮ್ಮ ಹತ್ರ ಹದಿನೈದು ಹಾಸ್ಪಿಟ್ಲ್ ಇದೆ ಬ್ಯಾಂಗ್ಳೂರಲ್ಲಿ.
ಫಸ್ಟ್ ಅಥವಾ ಬೇರೆ ಕಡೆ?
ಸೊ ಇಲ್ಲಿ ಬಂದು ಮೊದಲನೇದು, ಈ ಈ ಪ್ರಾಂತಕ್ಕೆ ಮೊದಲನೇದಾಗ್ತಾ ಇದೆ.
ಬೇರೆ ಬೇರೆ.
ಇದು ಬಿಟ್ಟು ನಾವು ಮೆಡಿಕಲ್ ಟೂರಿಸಮ್ನ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ತಾ ಇದ್ವಿ. ಯಾಕಂದರೆ ಇದು ಬಂದು ಜ ಜೋಗ್ ಫಾಲ್ಸ್ ಪಕ್ಕನೇ ಇರೋದ್ರಿಂದ ಇಲ್ಲಿ ತುಂಬ ಜನ ಫಾರಿನ್ ಟೂರಿಸ್ಟ್ ಬರ್ತಾರೆ. ಫಾರಿನರ್ಸ್ಗೂ ಬೇಕಾಗಿದೆ, ಅವಶ್ಯಕತೆ ಇದೆ ಇಲ್ಲಿ. ಸೊ ಅದನ್ನ ಇಲ್ಲಿಗೆ ಅದು ಮೆಡಿಕಲ್ ಟೂರಿಸಮು ಜಾಸ್ತಿಯಾಗಿ ನಾವು ಆದ್ಯತೆ ಮಾಡಬೇಕು ಅಂತ ಒಂದು ಉದ್ದೇಶದಲ್ಲಿ ಮಾಡ್ತಾ ಇದ್ವಿ ಅಷ್ಟೇ.
ಬೇರೆ ಬೇರೆ.
ಈಗ ನಿಜ ಹೇಳಬೇಕು ಅಂದರೆ ಈ ಒಂದು ಮಾತು ಹೊರಡಕ್ಕೆ ಶುರು ಮಾಡಿದಾಗಿಂದ ಎಲ್ಲ ಕಡೆ ಈ ಪ್ರಾಂತದ ವೈದ್ಯರುಗಳೇ ನನಗೆ ಸಂಪರ್ಕದಲ್ಲಿದ್ದಾರೆ. ಅವರಂತಾರೆ, ನಮ್ಮ ನಾಡಿಗೆ, ನಮ್ಮ ಜಾಗಕ್ಕೆ, ನಾವು ಹುಟ್ಟಿದ ಜಾಗಕ್ಕೆ ಮತ್ತೆ ಬರಬೇಕು ಅಂತ. ನಾವೆಲ್ಲ ಬೇರೆ ಪ್ರಾಂತದಲ್ಲಿ ಇದ್ದೀವಿ, ನೀವೇನಾದರೂ ಹಾಸ್ಪಿಟಲ್ ಮಾಡಿದ್ರೆ ನಾವು ನಮ್ಮ ಕೈಗೂಡಿಸ್ತೀವಿ ಅಂತ ಸಾವಿರಾರು ಜನ ಡಾಕ್ಟರ್ಸ್ ನನಗೆ ಫೋನಲ್ಲಿ ಇದ್ದಾರೆ. ಸೊ ಅದರಿಂದ ಇಲ್ಲೇ ಡಾಕ್ಟರ್ಸ್ ತುಂಬ ಜನ ಇದ್ದಾರೆ. ಇಲ್ಲಿ ಎಲ್ಲ ಬೇರೆ ಪ್ರಾಂತಕ್ಕೆ ಹೋಗಿದ್ದಾರೆ, ಅಷ್ಟು ಜನನ ಕರ್ಕೊಂಬರ್ತೀವಿ. ಆ್ಯಂಡ್ ಎಲ್ಲ ಸ್ಪೆಷಾಲಿಟೀಸು ಇರುತ್ತೆ ಅಂತ ಧೈರ್ಯವಾಗಿ ಹೇಳಬಲ್ಲೆ. ಎಲ್ಲ ಡಾಕ್ಟರ್ಸು ಬರ್ತಾರೆ.
ಸದ್ಯ ಆಸ್ಪತ್ರೆಗೆ ಶಂಕುಸ್ಥಾಪನೆ ನೆರವೇರಿದ್ದು, ಒಂದು ವರ್ಷದಲ್ಲಿ ಕಟ್ಟಡ ನಿರ್ಮಾಣ, ಎರಡು ವರ್ಷದಲ್ಲಿ ಆಸ್ಪತ್ರೆ ಸೇವೆ ಪ್ರಾರಂಭಿಸಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇನ್ನು ಜಿಲ್ಲೆಯ ಜನರು ಬೇರೆ ಜಿಲ್ಲೆ, ರಾಜ್ಯಕ್ಕೆ ಆಸ್ಪತ್ರೆಗಾಗಿ ಅಲೆದಾಡುವ ಬದಲು ಜಿಲ್ಲೆಯಲ್ಲಿಯೇ ಎಲ್ಲಾ ಸೇವೆ ಸಿಗುವ ಮೂಲಕ ಜನರಿಗೆ ಸಹಾಯ ಮಾಡಬೇಕು ಎನ್ನುವುದು ಬಂಗಾರಮಕ್ಕಿ ಮಹಾಸಂಸ್ಥಾನದ ಚಿಂತನೆಯಾಗಿದ್ದು, ಸರ್ಕಾರ ಇನ್ನೂ ಮಾಡಲಾಗದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬಂಗಾರಮಕ್ಕಿ ಮಹಾಸಂಸ್ಥಾನದ ವತಿಯಿಂದ ನಿರ್ಮಾಣ ಮಾಡಲು ಮುಂದಾಗಿರುವುದು ನಿಜಕ್ಕೂ ಮೆಚ್ಚುವಂತದ್ದು.